ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ARO ಆಗಿ ನಮ್ಮ ಬುಡಾ ಕಮಿಷನರ್ ಆಗಿರುವಂಥ ಶ್ರೀ ಶಕೀಲ್ ಅಹಮದ್ ಸರ್ನ ನೇಮಕ ಮಾಡಿದ್ದಾರೆ. ಸೊ ಸದರಿ ARO ಕರ್ತವ್ಯನ ಈ ಬೆಳಗಾವಿ ಗ್ರಾಮೀಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಸರ್ ಅವ್ರು ನಡೆಸ್ಕೊಡ್ತಾರೆ. ಸೊ ಹೀಗಾಗಿ ಇವತ್ತು ಪತ್ರಿಕಾಗೋಷ್ಠಿಗೆ ಏನು ಕರೆದಿದ್ದೀವಿ, ತಮ್ಮೆಲ್ಲರಿಗೂ ನಾನು ARO sir ಪರವಾಗಿ ಮತ್ತು ಬೆಳಗಾವಿ ತಾಲೂಕಿನ ಸಮಸ್ತ ಎಲ್ಲ ಚುನಾವಣಾ ಸಿಬ್ಬಂದಿ ಪರವಾಗಿ ತಮಗೆ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಮಾಡ್ಕೋತಾ ಇದ್ದೀನಿ. ಪತ್ರಿಕಾಗೋಷ್ಠಿಯನ್ನು ಸನ್ಮಾನ್ಯ ARO ಅವ್ರು ನಡೆಸ್ಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಪ್ರಿಂಟ್ ಕಾಪಿ ಕೊಡಿ.
ಎಲ್ಲರಿಗೂ ನಮಸ್ಕಾರಗಳು. ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024, ಲೋಕಸಭಾ ಕ್ಷೇತ್ರ 13 ಬೆಳಗಾವಿ ಗ್ರಾಮ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಚುನಾವಣೆ ನಡೀತಾ ಇದೆ. ಈ ಎಲೆಕ್ಷನ್ ಕಮಿಷನ್ ಕಡೆಯಿಂದ ಡಿಸ್ಟಿಕ್ ಎಲೆಕ್ಷನ್ ಚುನಾವಣೆ ಇದರಿಂದ ತಮಗೆಲ್ಲರಿಗೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಪ್ರಮುಖವಾಗಿ ನಮ್ಮದು ಮೂರನೇ ಫೇಸ್, ಮೂರನೇ ಹಂತದಲ್ಲಿ ಚುನಾವಣೆ ಬರ್ತದೆ. ಇದರಲ್ಲಿ ಇಶ್ಯೂ ಆಫ್ ನೋಟಿಫಿಕೇಷನ್ 12/4/2024ಕ್ಕೆ ಆಗುತ್ತೆ. Last date of filing nomination 19/4/2024ಕ್ಕೆ ಆಗುತ್ತೆ. ಸ್ಕ್ರೂಟಿನಿ ಆಫ್ ನಾಮಿನೇಷನ್ 20/4/2024ಕ್ಕೆ. Last date of withdrawal of candidature 22/4/2024. Date of polling 7/5/2024. Poll counting ಆಗೋದು 4/6/2024. ಹೀಗೆ ಚುನಾವಣೆ ನೀತಿ ಸಮಿತಿ ಆಲ್ರೆಡಿ ಈಗ ಜಾರಿನಲ್ಲಿ ಇದೆ. 6/6/2024 ತನಕ ಇದು ಚುನಾವಣೆ ನೀತಿ ಸಮಿತಿ ಜಾರಿಯಲ್ಲಿ ಇರುತ್ತದೆ. ಟೋಟಲ್ ಇದು ನಮ್ಮ ಮತಕ್ಷೇತ್ರಕ್ಕೆ, ARO ಮತಕ್ಷೇತ್ರಕ್ಕೆ, ಬೆಳಗಾಂ 13 ರೂರಲ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ 294 ಮತಕ್ಷೇತ್ರಗಳು, ಇದು ಪೋಲಿಂಗ್ ಸ್ಟೇಷನ್ಸ್ ಇದ್ದಾವೆ. ಇದರಲ್ಲಿ ಪ್ರಮುಖವಾಗಿ 28 ಕ್ರಿಟಿಕಲ್, ಆಮೇಲೆ 31 ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಸ್ನ ಈಗ ಸದ್ಯಕ್ಕೆ ಐಡೆಂಟಿಫೈ ಮಾಡಿದ್ದೀವಿ. ಈ ನಂಬರ್ ಡೈನಾಮಿಕ್ ಇರುತ್ತೆ. ಆಮೇಲೆ ಟೋಟ್ಲ್ ಈಗ 2,62,589 ಮತದಾರರಿದ್ದಾರೆ. ಇದರಲ್ಲಿ ಪುರುಷರು 1,31,813 ಪುರುಷರು, 1,30,766 ಮಹಿಳೆಯರು, 10 ಅದರ್ ಕ್ಯಾಟಗರಿನಲ್ಲಿ ಟೋಟಲ್ ಮತದಾರರು ಇದ್ದಾರೆ. ಇದರಲ್ಲಿ ಗೌರ್ಮೆಂಟ್ ಬಿಲ್ಡಿಂಗ್ನಲ್ಲಿ 293 ಇದೆ, ಒಂದು ಪ್ರೈವೇಟ್ ಬಿಲ್ಡಿಂಗ್ನಲ್ಲಿ ನಮ್ಮ ಪೋಲಿಂಗ್ ಸ್ಟೇಷನ್ಗಳಿದ್ದಾವೆ. ಈ ಸಂಬಂಧ ಎಲೆಕ್ಷನ್ ಸುಸೂತ್ರವಾಗಿ ಸ್ಮೂತಾಗಿ ನಡೆಸೋ ಸಂಬಂಧ ಟೋಟಲ್ 12 ನಮ್ಮ ಹತ್ರ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಇದೆ. ಆಲ್ರೆಡಿ ಈಗ ಫೀಲ್ಡ್ನಲ್ಲಿ ಡಿಪ್ಲಾಯ್ ಆಗಿದ್ದಾರೆ. ಮೂರು ಶಿಫ್ಟ್ನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. SST team, static team already ಮೂರು ನಮ್ಮ ಹತ್ರ ತಂಡ ಇದೆ. ಈ ಸಂಬಂಧ ಮೂರು ಕಡೆ ನಾವು ನಮ್ಮದು ಸ್ಟ್ಯಾಟಿಕ್ ಎಂಟ್ರಿನಲ್ಲಿ ನಮ್ಮ ಸಿಟಿಗೆ ಏನು ಎಂಟ್ರಿ ಆಗ್ತಾ ಇದೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ, ಇಲ್ಲಿ ಮೂರು ಸ್ಟ್ಯಾಟಿಕ್ ಸ್ಟೇಷನ್ಸ್ನ ನಾವು ಸೆಟಪ್ ಮಾಡಿದ್ದೀವಿ. ಇದರಲ್ಲಿ ಡೈಲಿ ನಮಗೆ 3 ಶಿಫ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಬಾಚಿ, ರಕ್ಕಸಕೊಪ್ಪ, ಬೆಕ್ಕಿನಕೆರೆ ಈ 3 ಸ್ಥಳದಲ್ಲಿ ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ ಇದೆ. ಆಮೇಲೆ ನಮಗೆ video teaming VST team ಏನಿದೆ 3 ತಂಡದಲ್ಲಿದೆ. VVT team, video viewing ಟೀಮ್ನ ಒಂದು ತಂಡದಲ್ಲಿದೆ. MCC team already ಈಗ ಸೆಟಪ್ ಆಗಿದೆ. ಇದು 24/7 3 ಶಿಫ್ಟ್ನಲ್ಲಿ ಕೆಲಸ ಮಾಡ್ತಾರೆ. ಎಕ್ಸ್ಪೆಂಡಿಚರ್ ಒಂದು ಟೀಮ್ ಇದೆ. ಯಾರಾದರೂ ಇದು ಕಂಪ್ಲೈಂಟ್ಸ್ಗಳು ಇರಲಿ, ಇದನ್ನು ನಮ್ಮ ಸಿ ವಿಜಿಲ್ ಆ್ಯಪ್ನಲ್ಲಿ ಅಪ್ಲೋಡ್.